ತ್ರಿಲೋಲ ತ್ರಿವನಮಾಲ, ತ್ರಿಲೋಲ ತ್ರಿವನಮಾಲ. ಶ್ರಾವಣದ ನೆಟ್ಟಿರುಳ ರಾತ್ರಿಯಲ್ಲಿ, ಶ್ರಾವಣದ ನೆಟ್ಟಿರುಳ ರಾತ್ರಿಯಲ್ಲಿ, ನೆಟ್ಟಿರುಳ ರಾತ್ರಿಯಲ್ಲಿ, ದೇವಕಿಯ ಎಂಟನೆಯ ಗರ್ಭದಲ್ಲಿ, ದೇವಕಿಯ ಎಂಟನೆಯ ಗರ್ಭದಲ್ಲಿ, ನವರೂಪದಲ್ಲಿ ನವಮಾಸದಲ್ಲಿ, ರೂಪದಲ್ಲಿ ನವಮಾಸದಲ್ಲಿ. ಶ್ರಾವಣದ ನೆಟ್ಟಿರುಳ ರಾತ್ರಿಯಲ್ಲಿ, ರಾತ್ರಿಯಲ್ಲಿ, ದೇವಕಿಯ ಎಂಟನೆಯ ಗರ್ಭದಲ್ಲಿ, ದೇವಕಿಯ ಎಂಟನೆಯ ಗರ್ಭದಲ್ಲಿ. ಬಾಬಾರೋ ಬಾಬಾರೋ ಯೋಲಿ ಗೋಪಬಾಲ, ತ್ರಿಲೋಲ ತ್ರಿವನಮಾಲ, ವನಮಾಲ ಗೋಪಬಾಲ.
ಕೆಸರ ಬುಡದಲ್ಲಿ ಹಸಿರು ಹುಟ್ಟಿತು, ಹಸಿರ ಬುಡದಲ್ಲಿ ಉಸಿರು ಹುಟ್ಟಿತು, ಮರದ ತುದಿಯಲ್ಲಿ ಉಗುರು ಹುಟ್ಟಿತು, ಬೆರಳ ತುದಿಯಲ್ಲಿ ಚಿಗುರು ಹುಟ್ಟಿತು ಅಲ್ವಾ?
ಬೆರಳ ತುದಿಯಲ್ಲಿ
ಬೆರಳ ತುದಿಯಲ್ಲಿ ಚಿಗುರು ಹುಟ್ಟಿತು, ಮರದ ತುದಿಯಲ್ಲಿ ಉಗುರು ಹುಟ್ಟಿತು.
ಒಂದು ಸ್ವಲ್ಪ ಆಚೆ ಈಚೆ ಆಯ್ತು.
ಯಾವುದು?
ಮರದ ತುದಿಯಲ್ಲಿ ಚಿಗುರು, ಬೆರಳ ತುದಿಯಲ್ಲಿ ಉಗುರು.
ಹಾ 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 ಹಾ, ಉಗುರ ತುದಿಯಲ್ಲಿ ಬೆರಳು ಅಲ್ವಾ?
ಅಲ್ಲಲ್ಲ, ಬೆರಳ ತುದಿಯಲ್ಲಿ ಉಗುರು.
ಅಲ್ಲ ಅಲ್ಲ ಅಲ್ಲ, ಯಾವ್ದಾದ್ರು ತುದಿಯಲ್ಲಿ ಅದದೇ ಇರಲಿ. ಹಾಗೆ ನನ್ನ ಹೊಟ್ಟೆಯಲ್ಲಿ ಅಪ್ಪ ಹುಟ್ಟಿದ, ಅಪ್ಪನ ಹೊಟ್ಟೆಯಲ್ಲಿ ನೀವು ಹುಟ್ಟಿದ್ದೀರಿ.
ನಿಮ್ಮ ಹೊಟ್ಟೆಲಿ ಅಪ್ಪ ಹುಟ್ಟಿದ, ಅಪ್ಪನ ಹೊಟ್ಟೆಲಿ ಅದಲ್ಲ ಅದಲ್ಲ,
ಅಲ್ಲ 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 ಅಲ್ಲ, ನನ್ನ ಹೊಟ್ಟೆಯಲ್ಲಿ ನೀವು ಹುಟ್ಟಿದ್ದು. ಅಲ್ಲ ಅಲ್ಲ ಅಲ್ಲ,
ಅಪ್ಪನ ಹೊಟ್ಟೆಲಿ ನೀವು ಹುಟ್ಟಿದ್ದು.
ಅಮ್ಮನ ಹೊಟ್ಟೆಯಲ್ಲಿ ನಾನು ಹುಟ್ಟಿದ್ದು, ನನ್ನ ಹೊಟ್ಟೆಯಲ್ಲಿ ನೀವು ಹುಟ್ಟಿದ್ದು.
ಈಗ ಸರಿ,
ಅರೆ ಈಗ ಸರಿ ಆಯ್ತಲ್ಲ,
ಕೊನೆ ಸರಿಯಾಗಿ
ಕೊನೆಗೆ ಸರಿ ಆಯಿತು. ಹಾಗೆ ಕೃಷ್ಣಯ್ಯನು ಅವರಮ್ಮ ದೇವಕಿಯಮ್ಮ ಮತ್ತು ವಾಸುದೇವರಾಯರಿಲ್ವಾ?
ಯಾರ ಅದ್ಯಾರು ರಾಯರು.
ವಾಸುದೇವರಾಯರು ವಾಸುದೇವರಾಯರಂದ್ರೆ ಕೊಡೆಯ ಅಡಿಯಲ್ಲಿ ಕೂತ್ಕೊಳ್ಳೋರು, ಬೆಳಗೊಡೆಯ ಅಡಿಯಲ್ಲಿ.
ವಸುದೇವ.
ಆ ವಸುದೇವರಾಯರ ಹೊಟ್ಟೆಯಲ್ಲಿ ಕೃಷ್ಣಯ್ಯನು ಹುಟ್ಟಿದ. ಕೃಷ್ಣಯ್ಯ ಹುಟ್ಟಿದಾದ ಮೇಲೆ ಎಂತೆಂಥ ಪವಾಡಗಳನ್ನೆಲ್ಲ ಮಾಡಿದನೆ ಗೊತ್ತುಂಟಾ?
ಏನ್ ಮಾಡಿದ್ರು?
ಹೂ ಬಿಡದ ಗಿಡಗಳಿಲ್ಲ, ಫಲಗೊಡದ ಮರಗಳಿಲ್ಲ, ಹಾಗೆ ಪೈರುಗಳಾಗದ ಹೊಲಗದ್ದೆಗಳಿಲ್ಲ, ಕರು ಹಾಕದ ಹೆಂಗಸರಿಲ್ಲ, ಹೆರದ ದನಗಳಿಲ್ಲ.
ಕರು ಹಾಕದೆ ಹೆಂಗಸ್ರ?
ಮತ್ತೆ ಯಾವುದು?
ಸರಿಯಾಗ್ಲಿಲ್ಲ ಅದು.
ಮತ್ತೆ ಯಾವುದು?
ಕರು ಹಾಕದ ದನಗಳಿಲ್ಲ ಅಂತ.
ಆ ಕರು ಹಾಕದ ದನಗಳಿಲ್ಲ, ಗೊಡ್ಡು ಹೆಂಗಸರಿಗೆ ಅಲ್ಲಲ್ಲ,
ಹಾ. ಹ್ಮ್.
ಹೆಂಗಸರು ಹೆರದ ಹೆಂಗಸರಿಲ್ಲ.
ಹಾ. ಹಾ.
ಹಾಗೆ ಕೃಷ್ಣಯ್ಯನು ಸಹ ಅವನು ಹುಟ್ಟಿದಾದ ಮೇಲೆ ಇಂತೆಲ್ಲ ಪವಾಡಗಳನ್ನೆಲ್ಲ ಮಾಡ್ತಾ ಬಂದ. ಹೇಗೋ ಇದ್ದ ನಮ್ಮನ್ನು ಕೃಷ್ಣಯ್ಯ ಒಂದು ಸರಿದಾರಿಗೆ ತಂದ.
ಹಾ.
ಕೃಷ್ಣಯ್ಯನು ಏನೆಲ್ಲ ಹೊಗಳ್ತಾರೆ ಗೊತ್ತುಂಟ ನಿಮಗೆ?
ಏನು?
ಸರಿ ನೋಡಿ, ನಿಮಗೆ ಅರ್ಥ ಆದರೆ ಅರ್ಥ ಆಯಿತು ಅಂತೇಳಿ, ಅರ್ಥ ಆಗದಿದ್ದರೆ ಅರ್ಥ ಆಗಲಿಲ್ಲ ಅಂತೇಳಿ.
ಹಾ. ಅಡ್ಡಿಲ್ಲಪ್ಪ.
ಕೆಲವರಿಗೆ ಗೊತ್ತುಂಟು ಅನ್ನೋದು ಗೊತ್ತಿಲ್ಲ, ಕೆಲವರಿಗೆ ಗೊತ್ತಿಲ್ಲ ಅನ್ನೋದು ಗೊತ್ತುಂಟು.
ಹಾ. ಹಾ.
ಈ ಗೊತ್ತಿದ್ದನ್ನು ಗೊತ್ತಿಲ್ಲ ಅಂತ ಹೇಳಿದ್ರೆ, ಗೊತ್ತಿಲ್ಲದನ್ನು ಗೊತ್ತುಂಟು ಅಂತ ಹೇಳಿದ್ರೆ ಗೊತ್ತಿದ್ದದ್ದು ಗೊತ್ತಾಗುದಿಲ್ಲ. ಗೊತ್ತಾಯ್ತಾ?
ನಮಗೇನು ಗೊತ್ತಾಗುದಿಲ್ಲ.
ನನಗೆ ಗೊತ್ತಾಗಲಿಲ್ಲ, ಮತ್ತೆ ನಿಮ್ಗೆ ಗೊತ್ತಾಗುದು ಹೇಗೆ?
ಹಾ.
ನೋಡಿ, ಸರಿ ನೋಡ್ತೀನಿ.
ಹ್ಮ್.
ಕೃಷ್ಣಯ್ಯನನ್ನು ನಕ್ಷತ್ರಕ್ಕೆ ಹೋಲಿಸಿದ್ದಾರೆ ಅಂತ ತಿಳಿದ ಜ್ಞಾನಿಗಳೆಲ್ಲ ಹೇಳ್ತಾರೆ.
ಹಾ. ಹಾ.
ಸರಿ ನೆನಪು ಮಾಡಿ, ಸರಿ ನಡೆಪಡಿ. ನಕ್ಷತ್ರ ಸುತನ ಅನುಜನ ಒಂದು ದಿನ, ಸರಿ ನೆನಪು ಮಾಡ್ಕೊಳ್ಳಿ, ಮತ್ತೆ ಆಚೀಚೆ ಆಗಬಾರ್ದು. ನಕ್ಷತ್ರ ಸುತನ ಅನುಜನ ಒಂದು ದಿನ ತನ್ನ ನಕ್ಷತ್ರದಿಂದ ನಕ್ಷತ್ರದೊಳಗಿದ್ದ ನವನೀತವನ್ನು ತೆಗೆದು ತನ್ನ ನಕ್ಷತ್ರಕ್ಕೆ ಬಂದಂತೆ ಎಸೆಯುತ್ತಿರಲು ಆ ಸಪ್ಪಳವನ್ನು ಕೇಳಿದ ನಕ್ಷತ್ರವನ್ನು ಪಿಡಿದಿದ್ದ ನಕ್ಷತ್ರ ಪೆಸರಳುಳ್ಳ ನಕ್ಷತ್ರ ರಾಜಮುಖಿಯಳು ನಕ್ಷತ್ರ ನಮ್ಮ ಬೆನ್ನಟ್ಟಿ ಬರೆ ಮತ್ತೊಂದು ನಕ್ಷತ್ರವನ್ನು ಸೇರ್ದ. ಹಾ, ಪುಯ್ಕ.
ಹಾ. ಒಟ್ಟು ಸ್ವಲ್ಪ ಗೊತ್ತಾಯ್ತು, ಗೊತ್ತಾಯ್ತು.
ಹಾ, ಗೊತ್ತಾಯ್ತಾ? ಅಂದ್ರೆ ನಕ್ಷತ್ರ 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 ಅಲ್ಲ ಮಾರ್ರೆ, ಅದು ನೀವು ಹಾಕುದು ಹೀಗೆ ಮಾಡಿ ನಕ್ಷತ್ರ ಅದಲ್ಲ.
ನಕ್ಷತ್ರ ನಕ್ಷತ್ರ ನಕ್ಷತ್ರ. ಹಾ.
ನೋಡಿ, ಸರಿ ಲೆಕ್ಕ ಹಾಕಿ. ರೋಹಿಣಿ ನಕ್ಷತ್ರ, ರೋಹಿಣಿ ಯಾರು? ಬಲರಾಮನ್ ತಾಯಿ ಅಲ್ವಾ? ಹಾ, ನಕ್ಷತ್ರ ಸುತ ಅನುಜ ಯಾರು?
ಯಾರು?
ಕೃಷ್ಣ.
ಹಾ.
ಹಾ, ಸರಿ ನೆನಪು ಮಾಡಿ. ನಕ್ಷತ್ರ ಸುತನ ಅನುಜನೊಂದು ದಿನ ತನ್ನ ನಕ್ಷತ್ರದಿಂದ, ಅಂದ್ರೆ ಕೈ ಬಂತಲ್ಲಿ ಮಕ ನಕ್ಷತ್ರ ಬಂತು, ಅಲ್ವೇ?
ಹಾ.
ಹಸ್ತ ನಕ್ಷತ್ರ ಬಂತು. ಅದರ ಒಳಗಿದ ನವನೀತವನ್ನು ತೆಗೆದ, ಅಲ್ಲಿ ಮಕ ನಕ್ಷತ್ರ ಬಂತು, ಮಡಿಕೆ ಬಂತಲ್ವೇ?
ಹಾ.
ಅದನ್ನು ತನ್ನ ಚಿತ್ತಕ್ಕೆ ಬಂತೆಂದು ಎಸೆಯುತ್ತಿರಲು ಅಲ್ಲಿ ಚಿತ್ತ ನಕ್ಷತ್ರ ಬಂತು. ಆ ಸಪ್ಪಳವನ್ನು ಕೇಳಿದ ನಕ್ಷತ್ರವನ್ನು ಪಿಡಿದಿದ್ದ ನಕ್ಷತ್ರ ಪೆಸರಳು ನಕ್ಷತ್ರ ರಾಜಮುಖಿಯರು ಒಂದು ಹೆಂಗಸು ಕನ್ನಡಿಯ ಮುಂದೆ ಒಂದು ಭರಣಿ ಇಟ್ಕೊಂಡಿದ್ಲು, ಕುಂಕುಮದ ಭರಣಿ.
ಹ್ಮ್.
ಅದಕ್ಕೆ ಭರಣಿ ನಕ್ಷತ್ರ ಬಂತಲ್ಲಿ.
ಹಾ.
ಅವಳ ಹೆಸರು ಅನುರಾಧ ಅಂತೇಳಿ. ಅನುರಾಧ ನಕ್ಷತ್ರ ಬಂತು. ಚಂದ್ರಮುಖಿಯವಳು ಅಂದ್ರೆ ಚಂದ್ರನಂತೆ ಮುಖವುಳ್ಳವಳು. ಆ ಸಪ್ಪಳವನ್ನು ಕೇಳಿದ್ದು ನಕ್ಷತ್ರ ನಮ್ಮ ಬೆನ್ನಟ್ಟಿ ಬರೆ ಅಲ್ಲಿ ಅಶ್ಲೇಷ ನಕ್ಷತ್ರ ಬಂತು, ಶೇಷಶಾಹಿ. ಆ ನಕ್ಷತ್ರ ನಮ್ಮ ಬೆನ್ನಟ್ಟಿ ಬರೆ ಮತ್ತೊಂದು ನಕ್ಷತ್ರ ಒಮ್ಮೆ ಸೇರ್ದ, ಹೋಗಿ ಮೂಲೆಯಲ್ಲಿ ಕೂತ ಮೂಲ ನಕ್ಷತ್ರ ಬಂತು.
ಓ,
ಹಾ, ನಕ್ಷತ್ರ ಸುತನ ಅನುಜನೊಂದು ದಿನ ತನ್ನ ನಕ್ಷತ್ರದಿಂದ ನಕ್ಷತ್ರದೊಳಗಿದ್ದ ನವನೀತವನ್ನು ತೆಗೆದು ತನ್ನ ನಕ್ಷತ್ರಕ್ಕೆ ಬಂದಂತೆ ಎಸೀತಿರಲು ಸಪ್ಪಳವನ್ನು ಕೇಳಿದ ನಕ್ಷತ್ರವನ್ನು ಪಿಡಿದಿದ್ದ ನಕ್ಷತ್ರ ರಾಜಮುಖಿಗಳು ನಕ್ಷತ್ರ ನಮ್ಮ ಬೆನ್ನಟ್ಟಿ ಬಟ್ಟೆ ಮತ್ತೊಂದು ನಕ್ಷತ್ರವನ್ನು ಸೇರ್ದ.
ಅಡ್ಡಿಲ್ಲಪ್ಪ.
ಮಂಡಿ ಬೇಕು ಭಾಗತ್ರೆ, ಮಂಡಿ ಬೇಕು.
ಈಗ ನಕ್ಷತ್ರ ಆಯ್ತಲ್ಲ, ರಾಶಿ ಇಲ್ಲ.
ರಾಶಿ ಇಲ್ಲ, ಅದು ಸಗಣಿ ರಾಶಿ ಅಷ್ಟೇ.
ಹಾ.
ಹಾಗೆ ಕೃಷ್ಣನನ್ನು ಜ್ಞಾನಿಗಳೆಲ್ಲ ಹೊಗಳ್ತಾರೆ. ಅಂತ ಕೃಷ್ಣ ಬಂದ ಮೇಲೆ, ಹುಟ್ಟಿದಾದ ಮೇಲೆ ನಮ್ಮ ನಂದಗೋಕುಲವೆಲ್ಲವೂ ಪಾವನವಾಯಿತು ಅಂತ ಹೇಳಿದ್ದಾರೆ.
ಓ.
ನಿಜವಾಗಿ ಹೇಳಬೇಕಿದ್ರೆ ಕೃಷ್ಣನನ್ನು ದೇವರಂತೇಳಿ ಕೊಂಡಾಡ್ತಾ ಇದ್ದಾರೆ. ನಮ್ಮ ಪಾಲಿಗೆ ದೇವರೇ ಆದ. ಆದರೆ ಕೃಷ್ಣಯ್ಯ ಒಂದೊಂದ್ಸಲ ನಮಗೆ ಮೋಸ ಮಾಡ್ತಾನೆ.
ಏನು ಮೋಸ ಮಾಡಿ?
ಬೇಗ ಬರ್ಬೇಕಂತ ಹೇಳಿದಾನೆ. ನಾನು ಎಷ್ಟು ಬೇಗ ಬಂದಿದ್ದೇನೆ ಗೊತ್ತುಂಟಾ?
ಹೌದಾ?
ಹೌದು.
ಹಾ.
ಕಾದು ಕಾದು ಸಾಕಾಯಿತು.
ಹ್ಮ್.
ಬೇಗ ಬರ್ಬೇಕಂತ ಹೇಳಿದಾನೆ. ಅವನು ಹೇಳಿದಾಗೆ ನಸುಕಿನಲ್ಲಿ ಮುಸುಕು ತೆಗೆದು ಬಿಸಿ ಬಿಸಿ ಅನ್ನಕ್ಕೆ ಉಪ್ಪು ತಂಗಳನ್ನು ಬಿಸಿ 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 ತಂಗಳನ್ನಕ್ಕೆ ಉಪ್ಪಿನಕಾಯಿಯನ್ನು ಬೆಸೆದು ತಿಂದು ಮಿಕ್ಕುಳಿದ ಕಾರ್ಯಕ್ರಮವನ್ನು ಗುಡ್ಡೆಯಲ್ಲಿ ಪೂರೈಸುವಂತೇಳಿ ಅಸರ್ವವಾಗಿ ನಾನು ಓಡಿ ಬಂದರೆ ಅವ ಇನ್ನೂ ಬರಲಿಲ್ಲ.
ಹಾ. ಹಾ. ಹಾ.
ಮೂರು ಸಲ ಕೂಗಿ ಕರೀತೇನೆ.
ಹಾ.
ಅವ ಬಂದರೆ ಬಂದ, ಇಲ್ಲಾಂದ್ರೆ ಕೈ ಚೀಲ ಹಿಡ್ಕೊಂಡು ಹೋಗ್ತೀನಿ ನಾನು.
ಹಾ. ಹಾ.
ಅಯ್ಯಾರ ಕೃಷ್ಣ ಬಾ.
ದೇವರಣೆ ಬರಲಿಲ್ಲ.
ಯಾಕೆ?
ಹಾ.
ಯಾರು ಬರುದು ಈಗ?
ಇನ್ನೊಬ್ರು.
ವಾ?
ಇನ್ನೊಬ್ರು ಕೂತಿದ್ರಲ್ಲ.
ಯಾರು ಗೌಸ ತು ಕಾಂ ಬೈಠೆ? ಬಂದ್ರೆ ಬಾ, ಇಲ್ಲದ್ರೆ ಕೈ ಚೀಲ ಹಿಡ್ಕೊಂಡು ಹೊರಟೆ. ಕೃಷ್ಣಯ್ಯ ಬಾ ಬಾ.
ಹಾ.
ಏನು ಧ್ವನಿ ಕೇಳ್ತಾ ಉಂಟಲ್ಲ,
ಹಾ.
ಏನು ಜಿಗಿ ಸ್ವರ ಕೇಳ್ತಾ ಉಂಟಲ್ಲ.
ಹಾ, ನೋಡು ಬರುದು.
ಕೃಷ್ಣಯ್ಯ, ಏ ಕೃಷ್ಣಯ್ಯ.